ಅಂತೂ ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನೇನು ಅವ್ರು ಬರೋ ಹೊತ್ತಾಯಿತು. ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಮುಗೀತು ಸದ್ಯ. ಇನ್ನು ಇವಳು ರೆಡಿ ಆದ್ಲೋ ಏನೋ ಗೊತ್ತಿಲ್ಲ. ರೂಮ್ ಒಳಗಡೆ ಹೋಗಿ ಸೇರ್ಕೊಂಡಿರೋಳು ಆಚೆನೇ ಬಂದಿಲ್ಲ. ಇವರು ನಮ್ಮ ಯಜಮಾನ್ರು ಅವ್ರನ್ನಂತೂ ಮನೆಯಿಂದ ಆಚೆನೇ ಉಳಿದು ಬಿಡ್ತಾರೆ, ಮನೆಗೆ ಬರಲ್ಲ. ಛೇ, ಇಷ್ಟೊತ್ತಾಯಿತು, ಅವ್ರು ಇನ್ನೇನು ಬರೋ ಹೊತ್ತಾಯಿತು. ಅವರೆಲ್ಲ ಬಂದಾಗ ಇವರೆಲ್ಲ ಇಲ್ಲ ಅಂದರೆ ಅವ್ರಿಗೇನು ಅನ್ಕೊತಾರೆ? ಸ್ವಲ್ಪನೂ ಬುದ್ಧಿನೇ ಇಲ್ಲ ಇವ್ರುಗಳಿಗೆ. ಬಂದ್ರಾ? ಏನ್ರಿ ನೀವು ಇವತ್ತು ನಿಶ್ಚಿತಾರ್ಥ ಇಟ್ಕೊಂಡು ಮನೇಲಿ ಏನಾದರೂ ಕೆಲಸ ಮಾಡೋದು ಬಿಟ್ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದೀರಾ ಆಗ್ಲೇನೆ. ಇನ್ನೇನು ಹುಡುಗನ ಕಡೆಯವರೆಲ್ಲ ಬರೋ ಹೊತ್ತಾಯಿತು. ನೀವು ನೋಡಿದ್ರೆ ಮನೇಲಿ ಇಲ್ಲ ಅಂದರೆ ಅವ್ರು ಏನು ಅನ್ಕೊಂತಾರೆ? ಸ್ವಲ್ಪ ಆದರೂ ಗೊತ್ತಾಗೋದು ಬೇಡವಾ ನಿಮಗೆ? ಇವತ್ತಾದರೂ ಮನೇಲಿ ಇರಬೇಕಲ್ವಾ ನೀವು? ನಿಮ್ಮ ಮಗಳು ನೋಡಿ ರೂಮ್ ಒಳಗಡೆ ಹೋಗಿರೋಳು ಇನ್ನೂ ಆಚೆನೇ ಬಂದಿಲ್ಲ. ಅದು ಏನು ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ. ನನಗಂತೂ ಇವಳ ಹತ್ರ ಬಡ್ಕೊಂಡು ಬಡ್ಕೊಂಡು ಸಾಕಾಗಿದೆ. ಸ್ವಲ್ಪನೂ ಬುದ್ಧಿನೇ ಇಲ್ಲ ಈ ಹುಡುಗಿಗೆ. ಬೇಗ ಬೇಗ ಮಾಡಬೇಕು ಅನ್ನೋದು ಸ್ವಲ್ಪನೂ ತಲೆಗೆ ಹೋಗಲ್ಲ. ಎಲ್ಲ ನಾನೇ ಹೇಳ್ಸಿ ಮಾಡಿಸ್ಬೇಕು. ಮುಂದೆ ಮದುವೆ ಆಗೋದ್ರೆ ಏನ್ರಿ ಮಾಡೋದು? ಇವಳು ಅಲ್ಲೂ ಇದೇ ಥರ ಆಡಿದ್ರೆ ಏನು ಕತೆ? ಅವ್ರೇನು ಅನ್ಕೊಳ್ಳಲ್ಲ ನಮ್ಮ ಬಗ್ಗೆ, ಇದೇ ಥರ ನಮ್ಮ ಮಗಳನ್ನ ಬೆಳೆಸಿರೋದು ಅಂತ ನಮಗೆ ಒಂದು ಕೆಟ್ಟ ಹೆಸರು ಬರುತ್ತೆ. ಏನೋ ಅರ್ಥನೇ ಆಗಲ್ಲ ಈ ಹುಡುಗಿಗೆ ಹೇಳೋದು. ವೀಣಾ, ವೀಣಾ.
ಇವತ್ತು ಆ ಮಗುನ ಬೈಬೇಕಾ ನೀನು? ಸುಮ್ಮನಿರೆ. ಇನ್ನು ಎಷ್ಟು ದಿನ ಇರ್ತಾಳೆ ನಮ್ಮ ಜೊತೆ ಅವಳು? ನಮ್ಮ ಮನೇಲಿ ಇರೋವರೆಗೂ ಆರಾಮಾಗಿರ್ಲಿ. ನೀನು ಮಗುನ ಏನು ಅನ್ನಕ್ಕೆ ಹೋಗ್ಬೇಡ.
ಹೌದ್ರಿ, ನನಗೂ ಅದೇ ಬೇಜಾರು. ಇಷ್ಟು ವರ್ಷ ನನ್ನ ಮಗಳನ್ನ ಅಷ್ಟು ಪ್ರೀತಿಯಿಂದ ಸಾಕಿ ಇವತ್ತು ಬೇರೆ ಮನೆಗೆ ಕಳಿಸ್ಬೇಕು ಅಂದರೆ ಒಂದು ಕಡೆ ಸಂತೋಷನೂ ಆಗ್ತಾ ಇದೆ, ಒಂದು ಕಡೆ ದುಃಖನೂ ಆಗ್ತಾ ಇದೆ. ಏನು ಮಾಡೋದು, ಎಲ್ಲ ಹೆಣ್ಮಕ್ಳ ಹಣೆ ಬರೋನು ಇಷ್ಟೇ ಅಲ್ವಾ?
ಹ್ಞೂ, ಬರಬೇಕು ಬರಬೇಕು, ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಎಲ್ಲಿ ಮಿಕ್ಕವರೆಲ್ಲ ಬಂದಿಲ್ಲ? ಎಲ್ಲಿ ನಿಮ್ಮ ಮಗಳು, ಅಳಿಯ ಅವರೆಲ್ಲ ಬಂದಿಲ್ವಾ? ಹುಡುಗ ಎಲ್ಲಿ? ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಎಲ್ಲರೂ ಬಂದಿದ್ದೀವಿ, ಬರ್ತಾ ಇದ್ದಾರೆ. ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ ಎಲ್ಲ.
ಬರಬೇಕು. ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ? ಬನ್ನಿ ಕೂತ್ಕೊಳ್ಳಿ ಬನ್ನಿ.
ನೀವಿಬ್ರು ಯಾಕಂಗೆ ನಿಂತೇ ಇದ್ದೀರಾ? ಬನ್ನಿ ಕುತ್ಕೊಳ್ಳಿ. ಹಾಂ ಹಾಂ, ಕುತ್ಕೊಳ್ತೀವಿ. ಚೇರೆಲ್ಲ ಏನು ಬೇಡ, ಇಲ್ಲಿ ಚೆನ್ನಾಗಿದೆ ಇದು. ಈ ಕಟ್ಟೆ ಮೇಲೆನೆ ಕುತ್ಕೊಳ್ಳೋಣ ಅಲ್ವೇನ್ರಿ? ಚೆನ್ನಾಗಿದೆ ಇದು, ಬನ್ನಿ ಇಲ್ಲೇ ಕುತ್ಕೊಳ್ಳೋಣ.
ಹೌದೌದು, ತೊಟ್ಟಿ ಮನೆ ನಿಮ್ಮದು ತುಂಬ ಚೆನ್ನಾಗಿದೆ.
ಹಾಂ ಹಾಂ, ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ. ಹುಡುಗ ಎಲ್ಲಿ ಕಾಣ್ತಾ ಇಲ್ಲ? ನನ್ನ ಮಗ ಫೋನಲ್ಲಿ ಮಾತಾಡ್ತಿದ್ದಾನೆ ಆಚೆ. ಅವನಿಗೆ ತುಂಬ ಕೆಲಸ. ಇವತ್ತು ಹೆಂಗೋ ಸಮಯ ಮಾಡಿಕೊಂಡು ಅವನನ್ನ ಕರ್ಕೊಂಬಂದಿದ್ದೀನಿ. ಇಲ್ಲ ಅಂದರೆ ಅವನು ಎಲ್ಲಿಗೂ ಬರಲ್ಲ, ತುಂಬ ಕೆಲಸ ಇರುತ್ತೆ ಅವನಿಗೆ. ಪರವಾಗಿಲ್ಲ ಬಿಡಿ, ಅವ್ರ ಕೆಲಸದ ಬಗ್ಗೆ ನಮಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಅದೇನಿದೆಯೋ ಅದನ್ನು ಮುಗಿಸ್ಕೊಂಡು ಒಳಗಡೆ ಬರಲಿ, ಪರವಾಗಿಲ್ಲ. ಬನ್ನಿ ನೀವೆಲ್ಲ ಕುತ್ಕೊಳ್ಳಿ, ನಾನು ಕುಡಿಯೋದು ಕಾಫಿನೋ ಜ್ಯೂಸ್ ಏನಾರು ತರ್ತೀನಿ ನಿಮಗೆ. ಬೇಡ ಬೇಡ, ನಾವೇನು ನಡ್ಕೊಂಡ ಬಂದಿದ್ದೀವಿ, ಕಾರಲ್ಲಿ ಬಂದಿದ್ದೀವಿ. ನಮಗೇನು ದಾಹ ಆಗ್ತಾ ಇಲ್ಲ, ಏನು ಕಾಫಿ ಟೀ ಕುಡಿಬೇಕು ಅಂತ ಏನು ಅನ್ನಿಸ್ತಾ ಇಲ್ಲ. ಎಲ್ಲಿ ನಿಮ್ಮ ಮಗಳು ಇನ್ನೂ ತಯಾರಾಗಿಲ್ವಾ? ನಮ್ಮ ಹುಡುಗನಿಗೆ ಮೇಕಪ್ ಮಾಡೋರ್ನ ಕಂಡ್ರೆ ಆಗಲ್ಲ. ಇನ್ನೂ ಆಚೆನೆ ಬಂದಿಲ್ಲ ನಿಮ್ಮ ಹುಡುಗಿ, ಇನ್ನೂ ರೆಡಿ ಆಗ್ತಾ ಇದ್ದಾಳಾ? ಇಲ್ಲ ಇಲ್ಲ, ನನ್ನ ಮಗಳು ತಯಾರಾಗಿದ್ದಾಳೆ. ಅವಳು ಬೇರೆಯವ್ರ ಥರ ಮೇಕಪ್ಪು ಅದು ಇದು ಅಂತ ಮಾಡ್ಕೊಳ್ಳಲ್ಲ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರ್ತಾಳೆ ಅವಳು. ಮತ್ತೆ ಕರೆಸಿ ಬೇಗ ಹುಡುಗಿನ. ಹಾಂ, ಒಂದೆರಡು ನಿಮಿಷ ಕರ್ಕೊಂಡು ಬರ್ತೀನಿ. ಏನ್ರಿ ಮನೆ ನೋಡಿದ್ರೆ ಈ ಥರ ಚಿಕ್ಕದಾಗಿದೆ. ಇವರು ತುಂಬ ಬಡವರು ಅನ್ಸುತ್ತೆ, ನಮ್ಮಷ್ಟು ಶ್ರೀಮಂತಿಕೆ ಇಲ್ಲ ಇವ್ರ ಹತ್ರ.
ಹ್ಞೂ ಹ್ಞೂ ಹೌದೌದು, ತುಂಬ ಬಡವರು ಅನಿಸುತ್ತೆ, ಮನೆ ನೋಡಿದ್ರೇ ಗೊತ್ತಾಗ್ತಾ ಇದೆ. ಮತ್ತು ಮದುವೆಗೆ ಹೆಂಗೆ ವರೋಪಚಾರ ಅದು ಇದು ಅಂತ ಏನೂ ಇಲ್ಲ ಅನಿಸುತ್ತೆ.
ಹೌದು ರೀ, ಇವ್ರು ನೋಡಿದ್ರೆ ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡೋ ಥರ ಕಾಣುತ್ತಾ ಇಲ್ಲ. ಸಿಂಪಲಾಗಿ ಎಲ್ಲ ಮುಗಿಸ್ಬಿಡ್ತಾರೆ ಅನ್ಸುತ್ತೆ.
ಬನ್ನಿ ರಾಯ್ರೆ, ಈ ಕಡೆ ಕೂತ್ಕೊಳ್ಳಿ. ತುಂಬ ಹೊತ್ತಿಂದ ನಿಂತೇ ಇದ್ದೀರಾ, ನಮಗೆ ಒಂಥರ ಸಂಕೋಚ ಅನಿಸುತ್ತೆ. ಬನ್ನಿ, ಕೂತ್ಕೊಳ್ಳಿ, ಬನ್ನಿ ನೀವು.
ಇರಲಿ ಇರಲಿ, ಪರವಾಗಿಲ್ಲ. ನೀವು ಆರಾಮಾಗಿ ಕೂತ್ಕೊಳ್ಳಿ, ಪರವಾಗಿಲ್ಲ, ನಂದೇನಿದೆ.
ಅಮ್ಮ, ನಾನು ಹೋಗಿ ಹುಡುಗಿ ನೋಡ್ಕೊಂಡು ಹಂಗೆ ಹುಡುಗಿನ ಕರ್ಕೊಂಡು ಬರ್ತೀನಿ. ಹ್ಞೂ, ಸರಿ ಆಯಿತು, ಹೋಗು ಕಲ್ಪನಾ.
ನಿಮ್ಮ ಅಳಿಯಂದ್ರು ಏನು ಕೆಲಸ ಮಾಡ್ತಾರೆ?
ನಮ್ಮಳ್ಳಿ ಅಂದ್ರ ದೇವ್ರಂತ ಮನುಷ್ಯರವರು. ಕೈ ತುಂಬ ಸಂಬಳ ತಗೊಂತಾರೆ, ಒಳ್ಳೆ ದೊಡ್ಡ ಕಂಪ್ನಿಲಿ ಕೆಲಸ ಮಾಡ್ತಾರೆ. ನನ್ನ ಮಗಳನ್ನ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹೌದೌದು, ತುಂಬ ದೊಡ್ಡ ಮನುಷ್ಯ. ಮೂರೊತ್ತು ನಮ್ಮ ಮನೇಲೇ ಇರ್ತಾನೆ. ಅದೊಂದು ಇದೊಂದು ಅಂತ ನೆಪ ಹುಡ್ಕೊಂಡು ವಾರಕ್ಕೋ ಎರಡು ವಾರಕ್ಕೋ 4 ದಿನ ನಮ್ಮ ಮನೇಲೇ ಇರ್ತಾನೆ. ಇನ್ನೇನು ಕೈ ತುಂಬ ಸಂಪಾದನೆ ಮಾಡ್ತಾನೆ ಇವನು, ನಾನು ಕಾಣೆ. ಏನು ಹಳಿಯನ ಬಗ್ಗೆ ಕೊಚ್ಕೊಂಡಿದ್ದೆ ಕೊಚ್ಕೊಂಡಿದ್ದು. ಹ್ಞೂ, ಸರಿ ಹೋಯ್ತು.
ಏನ್ರಿ ಅದು ಗೊಣ್ಗಾಡ್ಕೊಂಡು? ಸುಮ್ಮನೆ ಕುತ್ಕೊಳ್ರಿ. ಇವಳೆ ನನ್ನ ಮಗಳು ವೀಣಾ. ಪರವಾಗಿಲ್ಲ ರೀ, ನೋಡೋಕ್ಕೆ ಸುಮಾರಾಗಿದ್ದಾಳೆ. ನನ್ನ ಮಗನ ಅಷ್ಟೇನು ಸುಂದರವಾಗಿಲ್ಲ, ಆದರೂ ಪರವಾಗಿಲ್ಲ, ನೋಡೋಕ್ಕೆ ಸಾಧಾರಣವಾಗಿ ಇದ್ದಾಳೆ.
ಹಾಂ, ಸಾಧಾರಣವಾಗಿದ್ದಾಳ ಅಲ್ವೇ? ಆ ಮಗು ಮುಖ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಸುಂದರವಾಗಿದ್ದಾಳೆ. ನಿನ್ನ ಮಗನಿಗೆ ಹೋಲಿಕೆ ಮಾಡಿಕೊಂಡ್ರೆ ಅವಳು ತುಂಬಾ ಚೆನ್ನಾಗಿದ್ದಾಳೆ. ಸುಮ್ಮನಿರು, ಆ ಥರ ಎಲ್ಲ ಮಾತಾಡಬೇಡ. ಲಕ್ಷಣವಾಗಿದ್ದಾಳೆ ಮಗಳು.
ಏನಮ್ಮ, ಓದಕ್ಕೆ ಬರೆಯೋಕ್ಕೆ ಎಲ್ಲ ಬರ್ತಿತ್ತ ನಿಂಗೆ? ನನ್ನ ಮಗ ತುಂಬ ಓದ್ಕೊಂಡವನೆ, ದೊಡ್ಡ ಕಂಪ್ನೀಲಿ ಕೆಲಸ ಮಾಡ್ತಾನೆ. ಅವನು ತಕ್ಕಂಥ ಹುಡುಗಿನ ಹುಡುಕ್ತಾ ಇದ್ದೀವಿ. ನೀನೇನು ಓದಿರೋದು? ಇವಳು ಓದಿದ್ದಾಳೆ. ನನ್ನ ಮಗಳನ್ನ ತುಂಬ ಚೆನ್ನಾಗಿ ಓದಿಸಿದ್ದೀವಿ. ನಮ್ಮೂರಲ್ಲಿ ತುಂಬ ದೊಡ್ಡ ಕಾಲೇಜ್ ಇದೆಯಲ್ಲ, ಆ ಕಾಲೇಜಲ್ಲಿ ಓದಿಸಿದ್ದೀವಿ. ಹೇಳೆ ನೀನು. ಹಾಂ, ಓದ್ಕೊಂಡಿದ್ದೀನಿ. ಮನೆ ಕೆಲಸ ಎಲ್ಲ ಮಾಡೋಕ್ಕೆ ಬರ್ತಿತ್ತಾ? ನನ್ನ ಮಗ ಹಗಲು ರಾತ್ರಿ ಕೆಲಸ ಮಾಡ್ತಾನೆ. ಅವ್ನಿಗೇನು ಬೇಕೋ ಅದನ್ನು ನೀನೇ ನೋಡ್ಕೋಬೇಕು ಇನ್ಮೇಲೆ. ಹಾಂ, ಹೌದೌದು, ನನ್ನ ಮಗಳು ಎಲ್ಲ ಕಲ್ತಿದ್ದಾಳೆ. ಮನೆ ಕೆಲಸ ಆಗಿರ್ಬೋದು, ಓದೋದ್ರಲ್ಲಾಗಿರ್ಬೋದು, ತುಂಬ ಜಾಣೆ ಅವಳು. ಎಲ್ಲನೂ ಪಟಪಟ ಅಂತ ಮಾಡಿಬಿಡ್ತಾಳೆ. ಅದುವರೆಗೆ ನಿಮ್ಗೇನು ಯೋಚನೆ ಬೇಡ. ಸರಿ ಆಗಿದ್ರೆ ಇನ್ನೇನು, ನಮಗಂತೂ ಹುಡುಗಿ ಒಪ್ಪಿಗೆ ಆಗಿದೆ. ನಿಮ್ಮ ಕಡೆಯಿಂದ ನಿಮ್ಮ ಅಭಿಪ್ರಾಯ ಹೇಳಿದ್ರೆ ಮುಂದುವರಿಬೋದು. ನಮಗೂ ಒಪ್ಪಿಗೆ ಇದೆ, ನಮಗೇನು ಅಭ್ಯಂತರ ಇಲ್ಲ, ಮುಂದುವರಿಯೋಣ. ವೀಣಾ ಬಾ, ಎಲ್ರಿಗೂ ಸ್ವಲ್ಪ ಜ್ಯೂಸ ಕಾಫಿನ ಏನಾದರೂ ಕೊಡುವೆ ಅಂತೆ ಬಾ. ಮತ್ತು ಇವತ್ತು ನಾವೆಲ್ಲ ಜವಳಿ ತೆಗಿಯೋಣ ಅಂತ ಹೋಗ್ತಾ ಇದ್ದೀವಿ. ನಿಶ್ಚಿತಾರ್ಥ ಇವತ್ತೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರಿ. ಇಲ್ಲಿ ನೋಡಿದ್ರೆ ಯಾರು ಜನ ಇಲ್ಲ, ಏನಿಲ್ಲ, ಬರೀ ನಾವು ನಾವೇ ಇದ್ದೀವಿ. ಅದಕ್ಕೆ ಒಂದೇ ಸಲ ಮದುವೆ ಚೌಟ್ರಿಲೇ ಅದನ್ನು ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡೆ. ನೀವೇನಂತೀರ ಅದಕ್ಕೆ? ಹೌದಾ, ನೀವು ಹೆಂಗೆ ಹೇಳ್ತೀರೋ ಹಾಗೆ, ನಿಮ್ಗೆ ಹೆಂಗೆ ಒಪ್ಪಿಗೆನೋ ನಮಗೂ ಅದೇ ಒಪ್ಪಿಗೆ.
ಸರಿ, ಹೆಂಗೋ ಎಲ್ಲ ಒಳ್ಳೇದಾಯಿತು. ನಮ್ಮ ಕಡೆಯಿಂದ ಏನೂ ಅಭ್ಯಂತರ ಇಲ್ಲ. ಜವಳಿ ತೆಗಿಯೋಕ್ಕೆ ಹೋಗ್ತಾ ಇದೀವಿ ಇವತ್ತು. ನೀವು ನಮ್ಮ ಜೊತೆ ಬಂದಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ನಾವೆಲ್ಲ ಯಾಕೆ? ನನಗೆ ತುಂಬ ಕೆಲಸ ಇತ್ತು, ಮದುವೆದು ಅದು ಇದು ಅಂತ ಚೌಟ್ರಿ ಎಲ್ಲ ನೋಡೋಕೆ ಹೋಗ್ಬೇಕು. ಒಂದು ಕೆಲಸ ಮಾಡಿ, ನನ್ನ ಮನೆಯವಳು ನನ್ನ ಮಗಳು ಬರ್ತಾಳೆ. ನೀವೆಲ್ಲ ಹೋಗಿ ಜವಳಿ ಖರೀದಿ ಮಾಡ್ಕೊಂಡು ಬಂದ್ಬಿಡಿ. ನನ್ನ ಮದುವೆ ಕೆಲಸ ಏನಿದೆಯೋ ಅದನ್ನ ನೋಡ್ತಾ ಇರ್ತೀನಿ.
ಸರಿ, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ. ಅಲ್ವೇನ್ರಿ, ಹೋಗೋಣ ಅಲ್ವಾ? ಇನ್ನು ಬಟ್ಟೆ ಅದು ಇದು ಅಂತ ಹೋದರೆ ತುಂಬ ಲೇಟ್ ಆಗುತ್ತೆ. ಸುಮ್ಮನೆ ಸಮಯ ಕಳೆಯೋದು ಬೇಡ, ನಮಗೂ ಟೈಮ್ ಕಮ್ಮಿ ಇರೋದು. ನಡೀರಿ, ಹೋಗೋಣ ಎಲ್ಲ. ನೀವೊಂದು ಕೆಲಸ ಮಾಡಿ, ನೀವು ಒಂದು 4 ಗಂಟೆ ಹಂಗೆ ಬಂದ್ಬಿಡಿ ಅಂಗಡಿ ಹತ್ರ. ಅದೇ ನಮ್ಮೂರು ದೊಡ್ಡ ಅಂಗಡಿ ಇದೆಯಲ್ಲ ಅಲ್ಲಿ. ನಿಮ್ಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಹೇಳಿ, ನನ್ನ ಮಗ ಅಡ್ರೆಸ್ ಕಳಿಸ್ತಾನೆ ನಿಮಗೆ, ಆಯಿತಾ? ಹೌದಾ, ಸರಿ ಆಯಿತು, ಹಾಗೆ ಮಾಡೋಣ. ನಾನು ನನ್ನ ಮಗಳು ಬರ್ತೀವಲ್ಲಿಗೆ. ಅಂಗಡಿ ಯಾವುದು ಅಂತ ನಮಗೆ ಗೊತ್ತು ಬಿಡಿ, ಅದೇ ಆ ದೊಡ್ಡ ಅಂಗಡಿ ಇದೆಯಲ್ವಾ, ಅದೇ ತಾನೇ? ಸರಿ, ನಾವು ಬರ್ತೀವಿ ಅಲ್ಲಿಗೆ. ನಮ್ಮ ಕಡೆಯವ್ರಿಗೂ ಬಟ್ಟೆ ತೆಗಿಬೇಕಾಗಿತ್ತು ಹಂಗೆ. ಎಲ್ಲ ಇವತ್ತೇ ಮುಗ್ದೋದ್ರೆ ನಮಗೂ ಒಂದು ನೆಮ್ಮದಿ. ಆಯಿತು, ಹಾಗೆ ಮಾಡಿ. ನಾವಿನ್ನು ಬರ್ತೀವಿ. ವೀಣಾ, ಹೋಗು, ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಹೋಗು. ಸರಿಮಾ. ಪರವಾಗಿಲ್ಲ ಬಿಡಮ್ಮ, ನೂರು ಕಾಲ ಚೆನ್ನಾಗಿ ಬಾಳು.
ಚೆನ್ನಾಗಿರು ಮಗಳೇ, ಚೆನ್ನಾಗಿರು.
ನಡೀರಿ ಹೋಗೋಣ, ಹೊತ್ತಾಗುತ್ತೆ. ವೀಣಾ, ನಾವೇನು ಹೋಗಿ ಬರ್ತೀವಿ, ಸಾಯಂಕಾಲ ಜವಳಿ ತೆಗೆಯುವಾಗ ಬಂದ್ಬಿಡು. ಸರಿ ಆಯಿತು, ಬರ್ತೀನಿ.
ಹಾಂ ವೀಣಾ ಅವರೇ, ನಿಮಗೆ ಈ ಮದುವೆ ಒಪ್ಪಿಗೆ ಆಯಿತಾ? ನಿಮ್ಗೆ ಇಷ್ಟ ಆಯಿತಾ? ನಾನೊಂದು ಮಾತು ಕೇಳಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಮ್ಮಮ್ಮ ಏನು ಹೇಳ್ತಾರೋ ನಾನು ಅದಕ್ಕೆ ಹ್ಞೂ ಅಂತ ಇದ್ದೆ. ಅದಕ್ಕೆ ನಮ್ಮಮ್ಮ ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಮದುವೆಯಿಂದ ಏನು ತೊಂದರೆ ಇಲ್ಲ ಅಲ್ವಾ? ನಿಮ್ಗೆ ಒಪ್ಪಿಗೆ ಇದೆ ತಾನೇ ಈ ಮದುವೆ?
ಹಾಂ ಹೌದು, ನನಗೂ ಒಪ್ಪಿಗೆ ಇದೆ. ನಾನು ಅಷ್ಟೇ, ನಮ್ಮಪ್ಪ ನಮ್ಮಮ್ಮ ಹೇಳಿದ ಮಾತನ್ನೇ ಕೇಳೋದು. ಅವ್ರಿಗೋಸ್ಕರನೇ ನಾನು ಈ ಮದುವೆಗೆ ಒಪ್ಕೊಂಡಿರೋದು. ಇಲ್ಲಾಂದರೆ ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ಬಿಟ್ಟು ಬೇರೆ ಯಾವುದಾದ್ರೂ ಕೆಲಸಕ್ಕೆ ಹೋಗೋಣ ಸ್ವಲ್ಪ ದಿನ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮಪ್ಪ ನಮ್ಮಮ್ಮ ಈಗಲ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ನಾನು ಒಪ್ಕೊಂಡಿದ್ದೀನಿ. ನನಗೂ ಒಪ್ಪಿಗೆ ಇದೆ, ಏನೂ ತೊಂದರೆ ಇಲ್ಲ, ನನಗಿಷ್ಟ ಆಗಿದ್ದೀರಾ.
ತುಂಬ thanks Veena ಅವರೇ. ಸರಿ ಆಯಿತು, ಸಾಯಂಕಾಲ ಅಂಗಡೀಲಿ ಸಿಗೋಣ. ನಾನು ಬರಲಾ?
ಹಾಂ ಸರಿ ಆಯಿತು, ಬಾಯ್. ಏನಂತೆ ವೀಣಾ, ಅಳಿ ಅಂದ್ರೆ ಏನಂದ್ರು? ಏನು ಮಾತಾಡ್ತಾ ಇದ್ರಿ? ಏನೂ ಇಲ್ಲಮ್ಮ, ನಾನು ಒಪ್ಪಿಗೆ ಇದ್ದೀನ, ಮದುವೆ ನಿಮ್ಗೆ ಇಷ್ಟ ಇದೆಯಾ ಅಂತ ಕೇಳ್ತಾ ಇದ್ರಷ್ಟೇ. ಹೌದಾ? ಅಳಿಯಂದ್ರು ನೋಡಿದ್ರೆ ತುಂಬ ಒಳ್ಳೆ ಹುಡುಗನ ಥರ ಕಾಣಿಸ್ತಾರೆ ಕಣೆ. ನೀನು ಅವ್ರ ಮನೆಗೆ ಹೋದರೆ ಮಹಾರಾಣಿ ಥರ ಇರ್ಬೋದು ಅನಿಸುತ್ತೆ. ಆದರೆ ನಿಮ್ಮ ಅತ್ತೆನೇ ಸ್ವಲ್ಪ ಕೊಂಕು, ಅದು ಬಿಟ್ಟರೆ ಬೇರೆಲ್ಲ ಏನೂ ತೊಂದರೆ ಇಲ್ಲ. ನಿಮ್ಮ ಮಾವನೂ ಅಷ್ಟೇ, ತುಂಬ ಒಳ್ಳೆಯವರು. ಹೌದಮ್ಮ, ನನಗೂ ಹಾಗೆ ಅನಿಸುತ್ತೆ. ಸರಿ ಬಿಡು, ಪರವಾಗಿಲ್ಲ, ಹುಡುಗ ಒಳ್ಳೆಯವನಲ್ವಾ, ಅದು ಸಾಕು.